ಪಾದಯಾತ್ರೆಯ ಉದ್ದೇಶ ಇನ್ನು ಮುಂದೆ ಈ ಭಾರತ ದೇಶದ ಸಂಸ್ಕೃತಿ, ಒಟ್ಟಾರೆ ಈ ದೇಶದ ಜನರ ಭವಿಷ್ಯ ನಿಂತಿರೋದು ಈ ಒಂದು ಜೋಡೆತ್ತಿನ ಕೃಷಿಕರ ಮೇಲೆ ಅನ್ನೋದು, ಅಂದ್ರೆ ಈ Nandi ಸಂಪತ್ತಿನ ಮೇಲೆನೆ ನಿಂತಿರೋದು. ಅದರಿಂದ ಬೆಂಗಳೂರವರೆಗೆ ಪಾದಯಾತ್ರೆಯನ್ನು ಹೋಗ್ತಾ ಇರುವಂತದ್ದು. ಈಗ ಹೋಗುವಂತ ಮಧ್ಯದಲ್ಲಿ ಈ ರೀತಿ ನಾವೇನ್ ಮಾಡ್ತಾ ಇದೀವಿ, ಜೋಡೆತ್ತಿನ ಕೃಷಿಕರ ಮನೆಗೇನೆ ನಾವು ಹೋಗಿ ಅಲ್ಲಿನೇ ಅವ್ರಿಗೆ ಭೇಟಿ ಕೊಟ್ಟು ಈ ರೀತಿಯ ಸಂದೇಶವನ್ನ ಅಲ್ಲಿಂದ ತಲುಪಿಸುವಂತದ್ದು.
ಅಭಿಲಾಷ್ ಅಂತೇಳಿ, ಇಲ್ಲೇ ಪಕ್ಕದ ಗ್ರಾಮ ನಮ್ದು. ಐಮಂಗಳ ಅಂತ ಅಂದ್ರೆ ಇದ್ರ ಮೊದಲ ಹೆಸರು ಅಯ್ಯಪ್ಪ ಮಂಗಳ ಅಂತೇಳಿ ಶಾಸನಗಳಲ್ಲಿ ನೋಡ್ತೀವಿ ನಾವು. ಸುತ್ತಮುತ್ತ ಇದು ನೊಳಂಬ ಸಾಮ್ರಾಜ್ಯದಲ್ಲಿ ಬಹಳ ಉನ್ನತವಾಗಿದ್ದಂತಹ ನಗರ ಇದು. ಇಲ್ಲಿ ಕೋಟೆ ಮತ್ತೆ ಸುತ್ತಮುತ್ತ ಸೋಮಪ್ಪ ನಾಯಕ ಅಂತ ಕಟ್ಸಿರೋರು ಒಂದು ಕೋಟೆ ಇದೆ. ಆ ಕೋಟೆಯಲ್ಲಿ ವಿಶೇಷವಾಗಿ Nandi ವಿಗ್ರಹಗಳಿದೆ. ಎಲ್ಲಿ ನೋಡಿದ್ರು Nandi ವಿಗ್ರಹಗಳು ಸಿಗುತ್ತೆ. ಮೊನ್ನೆ ಇಲ್ಲಿ ರೋಡ್ ಹತ್ರ ಕ್ಲೀನ್ ಮಾಡ್ಬೇಕಾದ್ರೂ ಕೂಡ ಪಚ್ಚೆ ಕಲ್ಲಿಂದ ಕಡ್ದಿರೋಂಥದ್ದು Nandi ವಿಗ್ರಹ ಸಿಕ್ಕಿದೆ.
ನನ್ನ ಹೆಸರು ಬಸವರಾಜ್ ಬಿರಾದರ್ ಅಂತ. Nandi ಕೂಗು ಅಭಿಯಾನದ ಅಡಿಯಲ್ಲಿ ವಿಜಯಪುರದಿಂದ ಬೆಂಗಳೂರುವರೆಗೆ ಪಾದಯಾತ್ರೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಮಾರ್ಗ ಮಧ್ಯದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಈ ಐಮಂಗಲ ಅನ್ನುವಂತಹ ಗ್ರಾಮದಲ್ಲಿದ್ದೀವಿ. ವಿಶೇಷವಾಗಿ ಬಹಳ ಅದ್ಭುತವಾದಂತಹ ಒಂದು ಜೋಡೆತ್ತುಗಳನ್ನ ಕಟ್ಟಿದಂತಹ ವಿನಯ್ ಅನ್ನುವಂತಹ ರೈತರೊಂದಿಗೆ ನಾವಿದ್ದೀವಿ. ಅದರ ಜೊತೆಯಲ್ಲಿ ಇಲ್ಲಿ ಪ್ರಮುಖರಾದಂತಹ ಅಭಿಲಾಷ್ ಅಣ್ಣವರಿದ್ದಾರೆ, ಅದೇ ರೀತಿ ಅವಿನಾಶ್ ಅಣ್ಣವರಿದ್ದಾರೆ, ಅದೇ ರೀತಿ ಇತರರು ಕೂಡ ಇಲ್ಲಿ ಇದ್ದಾರೆ. ನಿನ್ನೆ ದಿವಸ ನಾವು ಇಲ್ಲಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಒಟ್ಟಾರೆ ಈ ಒಂದು ಪಾದಯಾತ್ರೆಯ ಉದ್ದೇಶ ಇನ್ನು ಮುಂದೆ ಈ ಭಾರತ ದೇಶದ ಸಂಸ್ಕೃತಿ, ಒಟ್ಟಾರೆ ಈ ದೇಶದ ಜನರ ಭವಿಷ್ಯ ನಿಂತಿರೋದು ಈ ಒಂದು ಜೋಡೆತ್ತಿನ ಕೃಷಿಕರ ಮೇಲೆ ಅನ್ನೋದು, ಅಂದ್ರೆ ಈ Nandi ಸಂಪತ್ತಿನ ಮೇಲೆನೆ ನಿಂತಿರೋದು ಅಂತ. ಹಾಗಿದ್ರೆ ನಾ ಹೇಳೋದಕ್ಕೆ ಸಾಕ್ಷಿ ಏನು ಅಂತಂದ್ರೆ, ಇಡೀ ಜಗತ್ತಿನಲ್ಲಿರುವಂತಹ ಶಿವಾಲಯಗಳ ಒಂದು ಶಿವಲಿಂಗದ ಮುಂದಿರುವಂತಹ ಈ ನಂದಿಗಳೇ ಸಾಕ್ಷಿ ಅನ್ನುವಂಥದ್ದು. ಅದೇ ರೀತಿ ಭಾರತ ದೇಶದಲ್ಲಿರುವಂತಹ 12 ಜ್ಯೋತಿರ್ಲಿಂಗಗಳ ಮುಂದೆ ಇರುವಂತಹ ಆ Nandi ಮೂರ್ತಿಗಳೇ ಸಾಕ್ಷಿ ಅನ್ನೋದು. ಅದೇ ರೀತಿ ನಮ್ಮ ಒಂದು ಮನೆಯ ಜಗುಲಿಯ ಮೇಲೆ ಏನು ಈ Nandi ಮೂರ್ತಿಯನ್ನ ಇಟ್ಟು ನಾವು ಪೂಜೆ ಮಾಡ್ತೀವಿ, ಅದು ಕೂಡ ಇದಕ್ಕೆ ಸಾಕ್ಷಿ ಅನ್ನೋದು. ಅದೇ ರೀತಿ ಈ ಒಂದು ಭಾರತ ದೇಶದ ಸಂವಿಧಾನವನ್ನ ರಚನೆ ಮಾಡ್ಬೇಕಾದ್ರೆ ಈ ಸಂವಿಧಾನದ ಮೊದಲ ಭಾಗದ ಮೊದಲ ಪುಟದಲ್ಲಿ ಸಿಂಧೂ ನದಿ ನಾಗರಿಕತೆಯ ಒಂದು Nandi ಮುದ್ರೆಯನ್ನ ಅದ್ರ ಮುಖಾಂತರನೇ ಅಲಂಕರಿಸಿ ಅದನ್ನ ಸಂವಿಧಾನ ಬರೆಯೋಕ್ಕೂ ಕೂಡ ಪ್ರಾರಂಭ ಮಾಡಿರೋದು. ಹಾಗಾಗಿ ಇವೆಲ್ಲ ಅಂಶಗಳು ಏನನ್ನ ಹೇಳ್ತಾವೆ ಅಂತಂದ್ರೆ, ಈ ದೇಶದ ಭವಿಷ್ಯ ನಿಂತಿರುವಂತದ್ದು ಈ ಒಂದು ಜೋಡೆತ್ತಿನ ಕೃಷಿಕರ ಮೇಲೆ ಅಥವಾ ಈ Nandi ಸಂಪತ್ತಿನ ಮೇಲೆ ಅನ್ನುವಂಥದ್ದು ನಮಗೆ ತಿಳಿದು ಬರ್ತಾ ಇದೆ. ಆದ್ರೆ ಕಳೆದ ಒಂದು 20 ವರ್ಷಗಳಲ್ಲಿ 80% Nandi ಸಂಪತ್ತು ನಾಶ ಆಗಿರುವಂತದ್ದು. ಪ್ರತಿ ಗ್ರಾಮಗಳಲ್ಲಿ ಹೋಗಿ ನೀವು ಈ ರೀತಿಯ ಒಂದು ಚಿಂತನೆಯನ್ನು ಮಾಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗ್ತಾ ಇದೆ. ರೈತರಿಗೆ ಅಂತೂ ಸರಳವಾಗಿ ಗೊತ್ತಾಗುತ್ತೆ ಈ Nandi ಸಂಪತ್ತು ಹೋದ್ರೆ ಏನಾಗ್ತದೆ ಅನ್ನುವಂಥದ್ದು. ಯಾವುದೋ ಮೂಲಕ ಇದು ಅರಿವಿನೊಂದಿಗೆ ಇಂಥವ್ರು ಏನ್ ಮಾಡಿದ್ದಾರೆ ಯುವಕರು, ಇಂಥ ಒಂದು ಒಳ್ಳೆಯ ಏನ್ ಮಾಡಿದ್ದಾರೆ ಇವತ್ತು ಹಳ್ಳಿಕಾರ್ ಅನ್ನುವಂತ ಈ ಹೋರಿಗಳನ್ನ ಅವರು ಕಟ್ಟಿರುವಂತದ್ದು.
ಹಾಗಿದ್ರೆ ನಾವು ಈ ಒಂದು Nandi ಸಂಪತ್ತಿನ ಮೇಲೆ ನಿಂತಿದೆ ಈ ಒಂದು ದೇಶದ ಸಂಸ್ಕೃತಿಯ ಭವಿಷ್ಯ ಅಂತಂದ್ರೆ, ನಾವು ಕೇವಲ ರೈತರಿಗೆ ನಾವು ಬೋಧನೆ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಈ ಜೋಡೆತ್ತು ಕಟ್ಟಿ ಉಳ್ಸೋಕ್ ಬೆಳಸೋಕ್ ಸಾಧ್ಯತೆನೇ ಇಲ್ಲ. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಒಂದು 20 ವರ್ಷಗಳಲ್ಲಿ ಅತಿ ಹೆಚ್ಚು ನಾವು ಈ ಪ್ರೋತ್ಸಾಹ ಎದಕ್ ನೀಡಿದೇವಿ ಅಂತಂದ್ರೆ ಯಂತ್ರ ಆಧಾರಿತ ಕೃಷಿಗೆ ಹೆಚ್ಚಿಗೆ ಪ್ರೋತ್ಸಾಹವನ್ನು ನೀಡ್ತಾ ಬಂದಿರುವಂತದ್ದು. ಈ ಕಾರಣಕ್ಕಾಗಿ ಏನಾಯ್ತು, ಇದಕ್ಕ ಪ್ರೋತ್ಸಾಹ ಅನ್ನುವಂಥದ್ದೇ ಕಡಿಮೆ ಆಯ್ತು. ವರ್ಷ ಪೂರ್ತಿ ಅವ್ರು ಏನ್ ಮಾಡ್ಬೇಕಾಗತ್ತೆ, ಅದ್ರ ಪೋಷಣೆಯನ್ನ ಮಾಡ್ಬೇಕಾಗತ್ತೆ 365 ದಿವಸನು. ಅದ್ರ ಜೊತೆಯಲ್ಲಿ ಅವ್ರ ಮನೆಯಲ್ಲಿರುವಂತಹ ಹೆಂಡತಿ ಮಕ್ಕಳು ಎಲ್ಲರೂ ಅದಕ್ಕ ಏನ್ ಮಾಡ್ಬೇಕು, ಬೆಂಬಲ ನೀಡಿದ್ರೆ ಮಾತ್ರ ಅವ್ರು ಉಳಿಸ್ಕೊಳಕ್ ಸಾಧ್ಯತೆ ಇದೆ. ಆದ್ರೆ ಇವತ್ತು ಯಾವುದೇ ಪ್ರೋತ್ಸಾಹ ಇಲ್ಲ, ಯಾವುದೇ ಯೋಜನೆ ಇಲ್ಲ, ಯಾವುದೇ ಕಾನೂನು ಇಲ್ಲ ಅಂತಂದ್ರೆ ಅನಿವಾರ್ಯವಾಗಿ ಏನ್ ಮಾಡ್ಬಿಡ್ತಾರೆ, ಅವ್ರು ಅಸಹಾಯಕರಾಗಿ ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿದ್ರು ಅಂತಂದ್ರೆ ಅವೆಲ್ಲಾನು ಕೂಡ ಕಸಾಯಖಾನೆಗೆ ಹೋಗ್ತವೆ. ಈ ಕಸಾಯಖಾನೆಗೆ ಹೋಗುವಂತ ಮಧ್ಯದಲ್ಲಿ ಯಾರೋ ಎಲ್ಲೋ ಕಡಿತಾರೆ, ಅದನ್ನ ಎಲ್ಲೋ ಮುಖ ಒಂದ್ ಕಡೆ ಒಗಿತಾರೆ. ಇಂಥವು ಏನಾಗ್ಬಿಡ್ತವೆ ಅಂತಂದ್ರೆ ಮಾಧ್ಯಮದಲ್ಲಿ ವೈಭವೀಕರಿಸಿ ನಾವು ನೋಡ್ತಾ ಇದ್ದೀವಿ ಅಂತಂದ್ರೆ. ಆದ್ರೆ ಇಲ್ಲಿ ಮೂಲ ಎಲ್ಲಿ ಸಮಸ್ಯೆ ಆಗ್ತಾ ಇರೋದು, ಇದಕ್ಕೆ ನಾವು ಬೆನ್ ಹತ್ಬೇಕಾಗಿದೆ. ಅಲ್ಲಿ ನಾವೇನ್ ಮಾಡ್ಬೇಕಾಗಿದೆ, ಪರಿಹಾರವನ್ನು ಆ ಹಂತದಲ್ಲೇನೆ ಕಂಡುಕೊಳ್ಳಕ ಪ್ರಯತ್ನ ಮಾಡ್ಬೇಕಾಗಿದೆ ಅನ್ನುವಂತ ಒಂದು ವಿಚಾರವನ್ನು ತಿಳ್ಸಾಕೆನೆ ನಾವು ವಿಜಯಪುರದಿಂದ ಬೆಂಗಳೂರವರೆಗೆ ಪಾದಯಾತ್ರೆಯನ್ನು ಹೋಗ್ತಾ ಇರುವಂತದ್ದು. ಈಗ ಹೋಗುವಂತ ಮಧ್ಯದಲ್ಲಿ ಈ ರೀತಿ ನಾವೇನ್ ಮಾಡ್ತಾ ಇದೀವಿ, ಜೋಡೆತ್ತಿನ ಕೃಷಿಕರ ಮನೆಗೇನೆ ನಾವು ಹೋಗಿ ಅಲ್ಲಿನೇ ಅವ್ರಿಗೆ ಭೇಟಿ ಕೊಟ್ಟು ಈ ರೀತಿಯ ಸಂದೇಶವನ್ನ ಅಲ್ಲಿಂದ ತಲುಪಿಸುವಂತದ್ದು. ಇವತ್ತು ನಾವು ವಿಜ್ಞಾನ ಯುಗದಲ್ಲಿದ್ದೀವಿ. ಹಾಗಿದ್ರೆ ಇದನ್ನ ವೈಜ್ಞಾನಿಕವಾಗಿಯೇ ನಾವು ನೋಡ್ಬೇಕೇ ಹೊರತು ಬೇರೆ ಒಂದು ಧಾರ್ಮಿಕ ದೃಷ್ಟಿಕೋನದಿಂದ ಬೇರೆ ಯಾವುದೇ ದೃಷ್ಟಿಕೋನದಿಂದ ತೆಗೆದುಕೊಂಡು ನಾವು ನೋಡಿದ್ರು ಕೂಡ ಇದಕ್ಕೆ ಪರಿಹಾರ ಇಲ್ಲ ಅನ್ನುವಂಥದ್ದು ನಮಗೆ ತಿಳಿದು ಬರ್ತಾ ಇರುವಂತದ್ದು. ಹಾಗಿದ್ರೆ ಇಲ್ಲಿ ಏನ್ ವೈಜ್ಞಾನಿಕ ಅಂಶ, ಈ ಜೋಡೆತ್ತು ಉಳಿದ್ರೇನೆ ಈ ಭಾರತ ದೇಶದ ಸಂಸ್ಕೃತಿ ಹೆಂಗ್ ಉಳಿತದೆ ಅನ್ನೋದು. ಹಾಗಾಗಿ ಇಲ್ಲಿ ಸಂಸ್ಕೃತಿ ಅಂತಂದ್ರೆ ಮೂಲ ಅರ್ಥ ಏನು ಅಂದ್ರೆ, ಒಂದು ಯಾವುದೇ ಒಂದು ಭೂ ಪ್ರದೇಶದ ಒಂದು ಅಲ್ಲಿರುವಂತಹ ಒಂದು ಪ್ರಕೃತಿಯ ಜೀವಂತಿಕೆ ಏನ್ ನಿಂತಿದೆಯೋ ಅದನ್ನ ಅರಿತುಕೊಂಡು ಏನ್ ಮಾಡೋದು, ನಾವೆಲ್ಲರೂ ಕೂಡ ಮುಂದೆ ಹೋಗೋದು ಅಂತೇಳಿ ಅರ್ಥ. ಪ್ರಕೃತಿ ಸಂಸ್ಕೃತಿ ಅಂತಂದ್ರೆ ಇರೋದ್ಕಿಂತ ಉತ್ತಮ ಹಾಕೋತಾ ಹೋಗೋದು ಅಂತ, ವಿಕೃತಿ ಅಂತಂದ್ರೆ ಇರೋದ್ಕಿಂತ ನಾಶ ಹಾಕೋತಾ ಹೋಗೋದು ಅಂತೇಳಿ ಅರ್ಥ. ಹಾಗಿದ್ರೆ ಇವತ್ತು Nandi ಸಂಪತ್ತು ಏನೆಲ್ಲ ನಾಶ ಆಗ್ತಾ ಹೋಗ್ತಾ ಇದೆಯೋ ಅದೇ ರೀತಿ ಏನಾಗ್ತಾ ಇದೆ, ಸುಮಾರು ರೀತಿಯ ನಾವು ನಾಶಗಳನ್ನ ನೋಡ್ತಾ ಇದೀವಿ. ಮೊದಲೇದು ಏನಾಗ್ತಾ ಇದೆ, ಮಣ್ಣು ನಾಶ ಆಗ್ತಾ ಇರೋದು. ಈಗ ನಮ್ ಕರ್ನಾಟಕ ರಾಜ್ಯನೇ ಅಂತ ನಾವು ತೆಗೆದುಕೊಂಡ್ರೆ 60% ಮಣ್ಣು ಇವತ್ತು ಅಸಹಜ ಸ್ಥಿತಿಯಲ್ಲಿದೆ ಅಂತ ಹೇಳಿ ಅದೇ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಈ Nandi ಸಂಪತ್ತು ಕ್ಷೀಣಿಸ್ತಾ ಇರುವಂತದ್ದು, ನಾಶ ಆಗ್ತಾ ಇರೋದು. ಎಷ್ಟೆಲ್ಲ ನಾಶ ಆಗ್ತಾ ಹೋಗ್ತದೋ ಅಷ್ಟು ಮಣ್ಣು ನಾಶ ಆಗ್ತಾ ಹೋಗ್ತದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಇಳುವರಿ ಎಲ್ಲಾನು ಕಮ್ಮಿ ಆಗ್ತದೆ, ಯಾರಿಗೂ ಕೂಡ ಈ ಒಂದು ತಿಪ್ಪೆ ಗೊಬ್ಬರ ದೊರೆಯೋದಿಲ್ಲ. ಆ ರೀತಿ ಸಂದರ್ಭ ಸೃಷ್ಟಿ ಆಯ್ತು ಅಂತಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ರೈತಾಪಿ ಕುಲಾನೇ ಉಳಿಯೋದಿಲ್ಲ ಅನ್ನೋದು. ಹೀಗಾಗಿನೇ ಕೃಷಿ ಲಾಭದಾಯಕ ಆಗ್ತಾ ಇಲ್ಲ. ಹೀಗಾಗಿ ಸುಮಾರು ಜನ ಏನ್ ಮಾಡ್ತಾ ಇದ್ದಾರೆ, ಕೃಷಿಯನ್ನ ತ್ಯಜಿಸ್ತಾ ಇದ್ದಾರೆ. ಮುಂದೆ ಏನಾಗ್ತಾ ಇದೆ, ಈ ಕಡೆ ಸರ್ಕಾರಿ ಕೆಲಸಗಳು ಎಲ್ಲರಿಗೂ ಕೊಡಕ್ ಆಗೋದಿಲ್ಲ, ಖಾಸಗಿಯಲ್ಲಿನೂ ಕೆಲಸ ಕೊಡಕ್ ಆಗೋದಿಲ್ಲ. ಮುಂದೆ ಇಲ್ಲಿ ನಾವು ಕೃಷಿ ಮಾಡ್ತೀವಿ ಅಂದ್ರೆ ಕೃಷಿ ಭೂಮಿನೂ ಕೂಡ ಏನಾಗೋದಿಲ್ಲ, ಅದು ನಮ್ ಜೋಡಿ ಕೈ ಹಿಡಿಯೋದಿಲ್ಲ. ಇಂಥ ಒಂದು ಸಂದರ್ಭ ಸೃಷ್ಟಿ ಆಗ್ತದೆ ಅನ್ನೋದು. ಆ ಒಂದು ಕಾರಣಕ್ಕಾಗಿ ಮೊದಲು ಜೋಡೆತ್ತು ಕಟ್ಟಿದಂತ ರೈತರಿಗೆ ಏನ್ ಮಾಡ್ಬೇಕಾಗಿದೆ, ಸರ್ಕಾರ ಪ್ರತಿ ತಿಂಗಳು 11,000 ರೂಪಾಯಿ ಪ್ರೋತ್ಸಾಹಧನ ಕೊಡ್ಬೇಕು ಅಂತೇಳಿ ಈಗಾಗ್ಲೇ ನಾವು ಹೋದ ವರ್ಷನೇ ಮನವಿಯನ್ನ ಮಾಡ್ಕೊಂಡಿರೋದಿದೆ. ಈ ನಿಟ್ಟಿನ ಒಂದು ದೊಡ್ಡದಾದಂತ ಒಂದು ಜನಜಾಗೃತಿ ಮೂಡಿಸುವಂತ Nandi ಕೂಗು ಅಭಿಯಾನ ಇದು ವಿಜಯಪುರದಿಂದ ಪ್ರಾರಂಭ ಆಗಿದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ, ರಾಜ್ಯ ಮಟ್ಟದಲ್ಲಿ ಒಂದು ಬಸವ ಸಂಸ್ಕೃತಿ ಅಭಿಯಾನ ಅಂತೇಳಿ ಕೂಡ ಪ್ರಾರಂಭ ಮಾಡಿರುವಂತದ್ದು. ಅಂದ್ರೆ ಸಂಸ್ಕೃತಿ ಬಗ್ಗೆ ತಿಳಿಸೋದು, ಬಸವಣ್ಣನ ಬಗ್ಗೆ. ಆದ್ರೆ ಅದರಲ್ಲಿ ಈ Nandi ಸಂಪತ್ತಿನ ಕುರಿತು ವೈಜ್ಞಾನಿಕ ವಿಚಾರಗಳನ್ನು ಹೇಳುವಂತಹದ್ದು ಯಾವುದು ಕೂಡ ಇಲ್ಲ. ಹಾಗಿದ್ರೆ ಇಲ್ಲಿ ಮೂಲ ಅಂತಂದ್ರೆ ಸಂಸ್ಕೃತಿಯ ಮೂಲ ಬೇರುನೇ ಈ Nandi ಆಗಿರೋದು. ಅದೇ ರೀತಿ ಈ ದೇಶದ ಭವಿಷ್ಯ ನಿಂತಿರೋದೇನೆ ಈ Nandi ಸಂಪತ್ತಿನ ಮೇಲೆ. ಅದೇ ರೀತಿ ಒಂದು ಬಸವ ತತ್ವ ಅಂತ ಹೇಳ್ತೀವಿ, ಅದರ ಮೂಲ ಬೇರುನೇ ಇದು ಆಗಿರೋದು. ಆದ್ರೆ ಈ ವಿಚಾರವನ್ನೇ ನಾವು ಮುನ್ನೆಲೆಗೆ ತಂದು ತರದೇನೆ, ನಾವು ಯಾವುದು ಯೋಜನೆ ಕಾನೂನುಗಳನ್ನ ತರದೇನೆ ನಾವು ಸಂಸ್ಕೃತಿ ಉಳಿಸ್ತೀವಿ ಅಂತಂದ್ರೆ ಖಂಡಿತವಾಗಿಯೂ ಕೂಡ ಸಾಧ್ಯತೆ ಇಲ್ಲ ಅಂತ. ಹಾಗಾಗಿ ಮೊದಲನೇದಾಗಿ ಈ ಸಂಸ್ಕೃತಿ ಉಳಿಸೋದು ಅಂತಂದ್ರೆ ಮಣ್ಣನ್ನು ಉಳಿಸೋದು, ಈ Nandi ಸಂಪತ್ತನ್ನು ಉಳಿಸೋ ಮುಖಾಂತರ ಉಳಿಸೋದು ಅಂತ. ಅಂದ್ರೆ ಇವತ್ತು ಜೋಡೆತ್ತದಾವು ಅಂತಂದ್ರೆ ಒಂದು ಆಕಳ ಇದ್ದೇ ಇರ್ತದೆ. ಆಕಳ ಕಟ್ಟಾರ ನೋಡ್ರಿ ಅವರು. ನೀವೆಲ್ಲೇ ನೀವು ನೋಡ್ರಿ ಬೇಕಿದ್ರೆ ಯಾವ್ದೇ ಊರಾಗ ಅತಿ ಹೆಚ್ಚು ಆಕಳುಗಳು ಎಲ್ಲಿ ಅದಾವು ಅಂತಂದ್ರೆ ಎಲ್ಲಿ ಜೋಡೆತ್ತುಗಳದಾವೋ ಅಲ್ಲೇನೆ ದೇಸಿ ಆಕಳುಗಳು ಕೂಡ ಉಳಿದಿರುವಂತದ್ದು. ಹಾಗಾಗಿ ಎತ್ ಕಟ್ಟಿದ ಅಂದ್ರೆ ಆಕಳ ಕಟ್ತಾನೆ, ಅದ್ರ ಜೋಡಿ ಒಂದ್ ಎಮ್ಮಿ ಕಟ್ಟಿರ್ತಾನೆ, ಅದ್ರ ಜೋಡಿ ಒಂದ್ ಎರಡು ಆಕಳ ಏನಿರ್ತವೆ, ಒಂದ್ ಎರಡು ಆಡುಗಳಾದ್ರೂ ಇರ್ತವೆ. ಮುಂದೆ ಇದೇ ರೀತಿ ನಾಯಿ ಏನಿದೆ ಇಲ್ಲೇ ಮುಂದೆ ಇದೆ ನೋಡಿ, ನಾಯಿನೂ ಕೂಡ ಸಾಕೋದು ದೊಡ್ಡ ವಿಷಯ ಆಗೋದಿಲ್ಲ. ಅದ್ರ ಜೋಡಿ ಒಂದ್ ಏನಾಗಿರ್ತದೆ, ಒಂದು ಬೆಕ್ಕು ಕೂಡ ಇರ್ತದೆ. ಹಾಗಾಗಿ ಇವು ಕಣ್ಣಿಗೆ ಕಾಣವು, ಕಣ್ಣಿಗೆ ಕಾಣದೇ ಇರುವಂತ ಅನೇಕ ಜೀವರಾಶಿಗಳ ಒಂದು ಭವಿಷ್ಯ ಎದ್ರ ಮ್ಯಾಗ ನಿಂತದೆ ಅಂತಂದ್ರೆ ಈ ಒಂದು Nandi ಮ್ಯಾಗನೆ ನಿಂತಿರೋದು. Nandi ಹೋಯ್ತು ಅಂದ್ರೆ ಇವೆಲ್ಲಾನು ಹೋಗ್ಬಿಡ್ತಾವ. ಆ ಒಂದು ಕಾರಣಕ್ಕಾಗಿ ಸಂಸ್ಕೃತಿ ಅನ್ನುವಂಥದ್ದು ಎದ್ರ ಮ್ಯಾಗ ನಿಂತದಂದ್ರೆ ಈ Nandi ಮ್ಯಾಗ ನಿಂತದ ಅನ್ನುವಂಥದ್ದು ಇವತ್ತು ನಮ್ಮ ಎಲ್ಲಾ ಶಿವಾಲಯಗಳಿರುವಂತಹ ನಂದಿಗಳು ಯಾವುದೋ ರೂಪದಲ್ಲಿ ಕೂಗಿ ಹೇಳ್ತಾ ಇದ್ದಾವೆ. ಅಂದ್ರೆ ನಮ್ಮ ನಾಶ ಆಯ್ತು ಅಂತಂದ್ರೆ ಇನ್ನ ಮುಂದೆ ಇದಕ್ಕೆ ನಾಗರಿಕತೆಗೆ ಭವಿಷ್ಯನೇ ಇಲ್ಲ ಅಂತ ಹೇಳ್ತಾ ಇರೋದು. ಇನ್ನು ಎರಡನೇದ್ದು, ನೀರು ಉಳಿಬೇಕಾಗಿತ್ತು ಅಂತ ತಿಳ್ಕೊಳ್ಳೋಣ. ಇವತ್ತು ಯಾರು ಟ್ಯಾಕ್ಟ್ರಿ ಉಳುಮೆಯನ್ನು ಮಾಡ್ತಾ ಇದ್ದಾರೆ, ಅಲ್ಲಿ ಹೋಗಿ ನಾವು ಮಣ್ಣಿನ ಪರೀಕ್ಷೆ ಮಾಡಿದ್ರೆ ತೇವಾಂಶ ಇರೋದಿಲ್ಲ, ಕಡಿಮೆ ಇರ್ಲೇಬೇಕು. ಯಾರು ಇವ್ರು ಜೋಡೆತ್ನ ಆಧಾರಿತವಾಗಿನೇ ಕೃಷಿ ಮಾಡಿದವರು ಎಲ್ಲಿ ಜಮೀನಿದೆಯೋ ಅಲ್ಲಿ ಖಂಡಿತವಾಗಿನೂ ಕೂಡ ಏನಾಗಿರುತ್ತೆ, ತೇವಾಂಶ ಹೆಚ್ಚಿಗಿರ್ತದೆ. ಅಲ್ಲಿ ತೇವಾಂಶ ಇತ್ತಂತಂದ್ರೆ ನೀರ್ ಬಸಿತದೆ, ಬಸದೋಗಿ ಹಳ್ಳ ಹರಿತದೆ, ಹಳ್ಳ ಹೋಗಿ ಏನಾಗ್ತದೆ, ನದಿ ಆಗ್ತದೆ. ಹಾಗಿದ್ರೆ ಇಲ್ಲಿ ಏನಾಗ್ತಾ ಇದೆ, ನಮ್ಮ ಬಾವಿಯಲ್ಲಿ ನೀರ್ ದೊರಿತಾ ಇಲ್ಲ ಮತ್ತು ಈ ಬೋರ್ವೆಲ್ಗಳಲ್ಲಿ ನೀರ್ ದೊರಿತಾ ಇಲ್ಲ. ಅದಕ್ಕೆ ಮೂಲ ಕಾರಣ ಅಂತಂದ್ರೆ ಈ Nandi ಸಂಪತ್ತು ನಾಶ ಆಗ್ತಾ ಇರೋದು ಅಂತ. ಅದೇ ರೀತಿ ನಮಗೆ ಒಳ್ಳೆ ಆಹಾರನೂ ಕೂಡ ದೊರಿತಾ ಇಲ್ಲ ಅಂತದ್ದು ಎಲ್ಲರಿಗೂ ಗೊತ್ತಾಗ್ತಾ ಇದೆ ಇವತ್ತಿನ ದಿವಸ. ಅದಕ್ಕೂ ಮೂಲ ಕಾರಣ ಅಂತಂದ್ರೆ ಈ Nandi ಸಂಪತ್ತು ನಾಶ ಆಗ್ತಾ ಇರೋದು. ಅಂದ್ರೆ ಭೂಮಿಯಲ್ಲಿ ಫಲವತ್ತತೆ ಇದ್ರೆ ನಮಗೆ ಒಳ್ಳೆ ಆಹಾರ ಸಿಗ್ತದೆ. ಅದೇ ರೀತಿ ಮುಂದುವರೆದು ಬೆಳೆ ವೈವಿಧ್ಯತೆ ಅನ್ನೋದು ಅದು ಕೂಡ ಇದರಿಂದನೇ ಉಳಿಯುವಂಥದ್ದು. ಅದೇ ರೀತಿ ಜೀವ ವೈವಿಧ್ಯತೆ ಅನ್ನೋದು ಅಂದ್ರೆ ಬರೇ ಒಂದು ಬೊಗಸೆ ಸೆಗಣಿ ಭೂಮಿ ಮೇಲೆ ಬಿತ್ತು ಅಂತಂದ್ರೆ ಆ ಮುಖಾಂತರ ಎಷ್ಟೋ ಜೀವರಾಶಿಗಳು ಬದುಕೋತಾವೆ. ಆದ್ರ ಬಸವಣ್ಣ ಸಂತತಿ ನಾಶ ಆಯ್ತು ಅಂತಂದ್ರೆ ಅವೆಲ್ಲಾ ಜೀವರಾಶಿಗಳೇ ಬದುಕುವಂತ ಒಂದು ಚಾನ್ಸೇ ಕಮ್ಮಿ ಆಗ್ಬಿಡ್ತದೆ ಅಂತ ಹೇಳಿ. ಹೀಗಾಗಿ ಒಂದು 70% ಜೀವರಾಶಿ ಈಗಾಗಲೇ ನಾಶ ಆಗಿದೆ. ಅದಕ್ಕೆ ಕಾರಣ ಅಂತಂದ್ರೆ ಈ Nandi ಸಂಪತ್ತು ನಾಶ ಆಗ್ತಾ ಇರೋದು ಅನ್ನೋದು. ಮುಂದೆ ಬರೋದು ಈ ಒಂದು ಕೂಡು ಕುಟುಂಬ ವ್ಯವಸ್ಥೆ.
ಕೂಡು ಕುಟುಂಬ ಅನ್ನುವಂಥದ್ದು ಎಲ್ಲಿ ನೋಡ್ತೀವಿ ಅಂದ್ರೆ ಯಾವ ಊರಾಗ ಜೋಡೆತ್ತಿನ ಕೃಷಿಕರ ಸಂಖ್ಯೆ ಹೆಚ್ಚಿಗೆ ಅದೋ ಅಲ್ಲೇನೆ ನಾವು ಕೂಡು ಕುಟುಂಬ ವ್ಯವಸ್ಥೆಯನ್ನು ಕೂಡ ನಾವು ನೋಡಕ್ ಸಾಧ್ಯತೆ ಅದ ಅನ್ನೋದು. ಅದೇ ರೀತಿ ಇನ್ನು ಮುಂದುವರೆದು ಈಗ ಹಬ್ಬ ಹರಿದಿನಗಳು ಇವೆಲ್ಲಾನು ಕೂಡ 80% ಅವಲಂಬಿತ ಆಗಿರೋದು ಈ Nandi ಮೇಲೇನೆ. Nandi ಸಂಪತ್ತು ಹೋಯ್ತು ಅಂತಂದ್ರೆ ಈ ಹಬ್ಬ ಹರಿದಿನಗಳಿಗೆ ಏನೋ ಏನೋ ಅದ್ರ ಮಹತ್ವ ಉಳಿಯಕ್ ಸಾಧ್ಯತೆನೇ ಇಲ್ಲ. ಅಂದ್ರೆ ಈ ತರ ನಾವು ಡಿಜೆ ಗೀಜೆ ಎಲ್ಲ ಹೋಗ್ತಾ ಇದೀವಲ್ಲ, ಇದಕ್ ಮೂಲ ಕಾರಣ ಅಂತಂದ್ರೆ ಮೂಲ ಅಲ್ಲಿ ನಮ್ಮದು ಭಕ್ತಿ ಮತ್ತು ಭಾವೈಕ್ಯತೆ ಸಂಕೇತ ಏನಿತ್ತು ಕೂಡಿಸುವಂತ ಶಕ್ತಿ, ಅದನ್ನೇ ನಾವು ಕಳ್ಕೊಂಡಿರುವಂತದ್ದು. ಹೀಗಾಗಿ ನಾವೇನ್ ಮಾಡಿದ್ವಿ, ಕೃತಕ ಅವಕುರ್ ಮೇಲೆ ಅವಲಂಬಿತವಾಗಿ ಏನ್ ಮಾಡ್ತಾ ಇದೀವಿ, ನಮ್ಮ ಸಂಸ್ಕೃತಿಯನ್ನೇ ನಾವು ಕಳ್ಕೊಳ್ತಾ ಇರುವಂತದ್ದು. ಇನ್ನು ಮುಂದುವರೆದು ಕಾಯಕಗಳು ಅನ್ನುವಂಥದ್ದು ಪ್ರತಿ ಗ್ರಾಮಗಳಲ್ಲಿ. ಅಂದ್ರೆ ಜೋಡೆತ್ತಿನ ಕೃಷಿಕರ ಸಂಖ್ಯೆ ಯಾವ ಗ್ರಾಮದಲ್ಲಿ ಹೆಚ್ಚಿಗಿದೆಯೋ ಅಲ್ಲೇನೆ ಇನ್ನೂ ಕೂಡ ಏನಾಗಿದೆ, ಬಡಿಗೇರು, ಕುಮ್ಮಾರು, ಚಮ್ಮಾರು, ತಳವಾರು, ಜಂಗಮರು ಇವರೆಲ್ಲರಿಗೂ ಉದ್ಯೋಗ ಇರೋದು. ಯಾವ ಗ್ರಾಮದಲ್ಲಿ ಸಂಪೂರ್ಣವಾಗಿ ಇವರೆಲ್ಲಾನು ನಾಶ ಆಗ್ಯದ ಜೋಡೆತ್ತಿನ ಕೃಷಿಕರು, ಅಲ್ಲಿ ಇವರೆಲ್ಲರಿಗೂ ಉದ್ಯೋಗವನ್ನು ಕಳ್ಕೊಂಡಿದ್ದಾರೆ ಅನ್ನೋದು. ಮುಂದೆ ನಾ ಈಗಾಗಲೇ ಹೇಳಿದ ಹಾಗೆ ಭಾರತ ದೇಶದ ಸಂವಿಧಾನ ರಚನೆ ಆಗಿರೋದನ್ನೇ ಇದು ನಂದಿನ ಮೇಲೆ ಅನ್ನುವಂಥದ್ದು ಇಷ್ಟೇ ಸ್ಪಷ್ಟ ನಿಖರವಾಗಿ ಗೊತ್ತಾಗ್ತಾ ಇರುವಂಥದ್ದು. ಇನ್ನು ಕೊನೆಗೆ ಬಂದು ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಸನ್ಯಾಸಿಗಳಿರುವಂತಹ ದೇಶ ಯಾವ್ದಾದಿದ್ರೆ ನಮ್ಮ ಭಾರತ ದೇಶ. ಅದಕ್ಕೆ ಕಾರಣ ಏನು ಅಂತಂದ್ರೆ ಅತಿ ಹೆಚ್ಚು ಈ Nandi ಸಂಪತ್ತು ಈ ಭಾರತ ದೇಶದಲ್ಲಿ ಇರೋದು ಮತ್ತು ಅತಿ ಹೆಚ್ಚು ವಿಶೇಷವಾದಂತಹ Nandi ಸಂಪತ್ತು ಈ ಭಾರತ ದೇಶದಲ್ಲಿ ಇರುವಂತದ್ದು. ಅದೇ ಕಾರಣಕ್ಕಾಗಿ ಈ ದೇಶದಲ್ಲಿ ಅತಿ ಹೆಚ್ಚು ಸನ್ಯಾಸಿಗಳು ಇರುವಂತದ್ದು. ಹಾಗಿದ್ರೆ ಈ ರೀತಿ ಒಂದು Nandi ಸಂಪತ್ತು ನಾಶ ಆಗ್ತಾ ಹೋಯಿತು ಅಂತಂದ್ರೆ ಈ ಒಂದು ಸನ್ಯಾಸಿ ವರ್ಗ ಈ ದೇಶದಲ್ಲಿ ಉಳಿಯೋಕ್ ಸಾಧ್ಯತೆ ಇದೆಯಾ? ಈ ಮಠಮಾನ್ಯಗಳಿಗೆ ಒಳ್ಳೆ ಭವಿಷ್ಯ ಇದೆಯಾ? ಇದು ದೊಡ್ಡದಾದಂತ ಇದು ಪ್ರಶ್ನೆ. ಈ ಪ್ರಶ್ನೆಗೆ ನಾವು ಉತ್ತರ ಕಾಣ್ಕೊಳ್ಳೇಬೇಕು ಅನ್ನುವಂಥದ್ದು. ಹಾಗಿದ್ರೆ ಬೇರೆ ದೇಶದಲ್ಲಿ ಯಾಕಿಲ್ಲ, ನಮ್ಮ ದೇಶದಲ್ಲಿ ಯಾಕದಾರ ಅಂತಂದ್ರೆ ಹಿಂದಿಲಿಂದರು ಈ ಮಠಮಾನ್ಯಗಳು, ಸನ್ಯಾಸಿಗಳು ಎಲ್ಲಾನು ಕೂಡ ಇವರಿಗೆ ಒಂದು ಆರಾಮಾಗಿ ಮುಂದಿನ ಏನಪ್ಪಾ ಅಂದ್ರೆ ಕಾಣ್ಕೋಬೇಕು ಅವ್ರು ಆಂತರಿಕವಾಗಿ ಏನು ಅನ್ನುವಂಥ ಜೀವನ ಅಂತಂದ್ರೆ ಅದು ಕಾಣ್ಕೊಳಕ್ಕೆ ಹಿಂದೆ ಬೆನ್ನೆಲುಬಾಗಿ ನಿಂತವ್ರು ಯಾರು ಅಂತಂದ್ರೆ ಈ ನಂದಿಯನ್ನ ಅವಲಂಬಿಸಿ ಕೃಷಿ ಮಾಡ್ತಾ ಇರುವಂತ ಕೃಷಿಕರು, ಕೃಷಿಕರಿಂದನೇ ಸನ್ಯಾಸಿಗಳು ಅನ್ನುವಂಥದ್ದು. ಆದ್ರೆ ಇವತ್ತಿಂದ ಏನಾಗ್ಬಿಟ್ಟಿದೆ ಅಂತಂದ್ರೆ ಆ ವ್ಯವಸ್ಥೆ ಎಲ್ಲಾನು ಕೂಡ ನಾಶ ಆಗಿರುವಂತ ಕಾರಣಕ್ಕಾಗಿ ಮುಂದೆ ಈ ರೀತಿ ಏನು ತೈಲ ಶಕ್ತಿ ಇದು ಪ್ರಕೃತಿಯನ್ನಂಕರ ನಾಶ ಮಾಡ್ತದೆ, ಅದ್ರ ಜೋಡಿ ಇದನ್ನೂ ನಾಶ ಆದ್ರು ಅಂತಂದ್ರೆ ಖಂಡಿತವಾಗಿಯೂ ಕೂಡ ಮಠಮಾನ್ಯಗಳು ಉಳಿಯೋದು ಬಹಳ ಕಠಿಣ ಆಗ್ತದೆ. ಹಾಗಾಗಿ ನಮ್ಮ ದೇಶದ ಇದಕ್ಕೆ ನಾನು ಮತ್ತೆ ಹೇಳೋದೇನು ಅಂತಂದ್ರೆ ಈ ಗುರುಗಳು ಸಮಾಧಿ ಆದ್ರು ಅಂತ ತಿಳ್ಕೊಳ್ಳೋಣ ಅಥವಾ ಐಕ್ಯರಾದ್ರು ಅಂತ ತಿಳ್ಕೊಳ್ಳೋಣ, ಅವ್ರ ಸಮಾಧಿ ಮೇಲೆ ಏನ್ ಇಡ್ತೀವಿ? ನಂದಿಯನ್ನೇ ಇಡ್ತೀವಿ ಅಂತ. ನಂದಿಯಿಂದನೇ ಸನ್ಯಾಸಿ, ನಂದಿಯಿಂದನೇ ಗುರು ಅಂತ ಹೇಳಾಕೇನೆ ಅದ್ರದ್ದು ನಂದಿಯನ್ನು ಇಡೋದು. ಅದೇ ರೀತಿ ಅವ್ರನ್ನ ಗುರು ಎಂಬ ಗುರುಗಳನ್ನ ಲಿಂಗ ರೂಪದಲ್ಲಿ ನಾವು ಏನಾದ್ರೂ ಪೂಜೆ ಮಾಡಿದ್ರೆ ಆ ಲಿಂಗದ ಮುಂದನೂ ಕೂಡ ಏನ್ ಮಾಡ್ತೀವಿ, ಇದೇ Nandi ಮೂರ್ತಿಯನ್ನೇ ಇಡ್ತೀವಿ ಅಂತ. ಹಾಗಾಗಿ ಯಾವ ದೇಶದಲ್ಲಿ ಈ ವಿಶೇಷವಾದಂತಹ Nandi ಸಂಪತ್ತಿದೆಯೋ, ಅತಿ ಹೆಚ್ಚಿದೆಯೋ ಅಲ್ಲಿ ಮಾತ್ರ ಸನ್ಯಾಸಿಗಳಿಗೆ ಒಳ್ಳೆಯ ಒಂದು ಭವಿಷ್ಯ ಇರೋಕೆ ಸಾಧ್ಯತೆ ಇದೆ ಅನ್ನುವಂಥದ್ದು ಇಂದಿನ ಆಧುನಿಕ ವಿಜ್ಞಾನ ನಮಗ್ ತಿಳಿಸ್ತಾ ಇರುವಂತದ್ದು. ಇದು ನಾ ಹೇಳ್ತಾ ಇದ್ದೀನಿ ಅನ್ನುವಂಥದ್ದಲ್ಲ. ಹಾಗಾಗಿ ಇಲ್ಲಿ ಮುಖ್ಯವಾಗಿ ಇದೆಲ್ಲರ ಭವಿಷ್ಯ ನಿಂತಿರೋದು ಏನಂತಂದ್ರೆ ಈಗಿನ ಒಂದು ರಾಜಕೀಯ ವ್ಯವಸ್ಥೆ.
ಅಂದ್ರೆ ಇದಕ್ಕೆ ಪೂರಕವಾಗಿ ಅವ್ರು ಏನಾದ್ರು ಕಾನೂನು ಯೋಜನೆಯನ್ನ ತರಬೇಕಾಗಿತ್ತು ಅಂದ್ರೆ ಮತ ನೀಡೋರು ತಯಾರಾಗ್ಬೇಕು ಅಂತ. ಇದು ಮತ ಜಾಗೃತಿ ಯಾವ್ದೋ ರೂಪದಲ್ಲಿ ನಾವು ಹೇಳ್ತಾ ಇರೋದು, ಎಲ್ಲರಿಗೂ ಮತ ನೀಡ್ಬೇಕು ಅಂತ ಹೇಳಿ. ನಾವು ಈಗ ಬರೇ ಕೇವಲ ಅವರು ನಾವು ಮತನೋ ಯಾವ್ದಕ್ಕೋ ಕೊಟ್ಟಿದೀವಿ, ಇವತ್ತು ಹೋಗಿ ನಾವು ಏನ್ ಮಾಡೋದು, ನೀವು ಇಂಥ ಒಂದು ಯೋಜನೆ ತೊಂಬರಿ ಉಳಿಸ್ರಿ ಅಂತಂದ್ರೆ ಅವ್ರವ್ರ ಹೆಂಗ್ ಉಳ್ಸಾಕ್ ಸಾಧ್ಯತೆ ಇದೆ? ಹಾಗಾಗಿ ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ರೋ ದಯವಿಟ್ಟು ತಿಳ್ಕೊಬೇಕಾಗಿದೆ, ನಮ್ಮ ಇಡೀ ನಮ್ಮ ಕುಟುಂಬದ ಭವಿಷ್ಯ, ನಮ್ಮ ಗ್ರಾಮದ ಭವಿಷ್ಯ, ರಾಜ್ಯದ ಭವಿಷ್ಯ, ದೇಶದ ಭವಿಷ್ಯ ನಿಂತಿರೋದು Nandi ಮ್ಯಾಗ. ಅವನಿಗೆ ಏನಾದ್ರೂ ಮತ ನೀಡಿದ್ರೆ ಮಾತ್ರ ನಮಗ್ ಒಳ್ಳೆ ಭವಿಷ್ಯ ಅದ ಅನ್ನುವಂಥದ್ದು ಅವರು ತಿಳಿಬೇಕು. ಅದೇ ರೀತಿ ಯಾರ ರಾಜಕಾರಣಿಗಳಿದಿರೋ, ಯಾವುದೇ ಪಕ್ಷ ಆಗಿರ್ಬೋದು, ಈ ಪಕ್ಷ ಆ ಪಕ್ಷ ಅಂತಿಲ್ಲ, ಯಾರು ಈ Nandi ಅವಲಂಬಿಸಿನೇ ನಾನು ರಾಜಕೀಯ ಮಾಡ್ತೀನಿ ಮತ್ತು ಇದ್ರ ಪೂರಕವಾದಂತ ಯೋಜನೆ ತರ್ತೀನಿ, ಕಾನೂನು ತರ್ತೀನಿ ಅಂತಂದ್ರೆ ಅವ್ರಿಗೆ ಖಂಡಿತವಾಗಿನೂ ಕೂಡ ಒಳ್ಳೆ ಭವಿಷ್ಯ ಇದೆ. ಅದ್ರ ಬಗ್ಗೆ ಯಾವುದೇ ಒಂದು ಸಂಶಯ ಅನ್ನೋದೇ ಇಲ್ಲ. ಇದನ್ನ ನಾವು ವೈಜ್ಞಾನಿಕವಾಗಿ ಹೇಳ್ತಾ ಇರುವಂತದ್ದು, ವೈಜ್ಞಾನಿಕ ವಿಚಾರಗಳನ್ನೇ ಇಲ್ಲಿವರೆಗೆ ಹಂಚ್ಕೊಳ್ತಾ ಇರೋದು. ಯಾವುದು ಉಳಿತದೋ ಅದಕ್ಕೆ ಪೂರಕವಾಗಿ ಯಾವುದೇ ವ್ಯಕ್ತಿ ಮುಂದೆ ಬಂದು ಅದನ್ನು ಉಳಿಸ್ತೀನಿ ಅಂತ ಬಂದ್ರೆ ಅವ್ರಿಗೆ ಒಳ್ಳೆ ಭವಿಷ್ಯ ಇರಲೇಬೇಕು. ಹಾಗಾಗಿ ಇಲ್ಲಿ ಮತದಾರರು ಎಚ್ಚೆತ್ತುಕೊಳ್ಬೇಕಾಗಿದೆ, ಅದೇ ರೀತಿ ರಾಜಕೀಯ ನಾಯಕರು ಕೂಡ ಎಚ್ಚೆತ್ತುಕೊಳ್ಬೇಕಾಗಿದೆ ಅನ್ನುವಂತ ಸಂದೇಶವನ್ನು ನೀಡಕನೇ ಇದು ಪಾದಯಾತ್ರೆಯನ್ನ ಹೋಗ್ತಾ ಇರುವಂತದ್ದು. ಇನ್ನು ಕೊನೆಗೆ ಇನ್ನು ನಂದಿಯನ್ನ ನಮ್ಮ ಹತ್ರ ಹೆಂಗ್ ಮಾಡ್ಕೊಂಡು ನಮ್ಮ ಆರೋಗ್ಯ ವೃದ್ಧಿ ಮಾಡ್ಕೊಳ್ಳೋದು ಅಂತಂದ್ರೆ, ಈಗ ಅಡಿಯಿಂದ ಮುಡಿಯವರೆಗೆ ಏನಿದಾವೆ ಸಾಕಷ್ಟು ಉತ್ಪನ್ನಗಳು, Nandi ಆಧಾರಿತ ಉತ್ಪನ್ನಗಳು, ಗವ್ಯ ಉತ್ಪನ್ನಗಳು ಈಗಾಗಲೇ ತಯಾರಿ ಆಗಿದಾವೆ. ಅಂದ್ರೆ ಶಾಂಪೂ ಇದೆ, ನಾನೇ ಅದನ್ನ ಬಳಕೆ ಮಾಡ್ಕೊಂಡಿರೋ. ನಾವು ಇಷ್ಟೆಲ್ಲ ಈಗ 370 ಕಿಲೋಮೀಟರ್ ಇಲ್ಲಿ ನಡೆದು ಬಂದಿದ್ದೀನಿ ಅಲ್ಲಿಂದ ಇಲ್ಲಿವರೆಗೆ. ಅದಕ್ಕೆ ಯಾವುದೋ ಶಕ್ತಿ ಅಂತಂದ್ರೆ Nandi ಇದೆ ಅಂತ ನಾನು ಹೇಳ್ತೀನಿ ಎಲ್ಲೇ ಹೋದ್ರು ಕೂಡ. ಹಾಗಾಗಿ ಅದು ಶಾಂಪೂ ಇದೆ, ಅದೇ ರೀತಿ ಸಾಬೂನ್ಗಳು ಬಂದಿದಾವೆ, ಇನ್ನು ಹಣಿ ಮ್ಯಾಗ ಹಚ್ಚುವಂತ ವಿಭೂತಿ ಆಗಿರ್ಬೋದು, ಹಲ್ಲು ಪುಡಿ ಆಗಿರ್ಬೋದು, ಎಷ್ಟೋ ವಸ್ತುಗಳಿದಾವೆ. ಫಿನಾಯಿಲ್ ಆಗಿರ್ಬೋದು ಮನ್ಯಾಗ ಬಳಕೆ ಮಾಡುವಂಥದ್ದು, ಅಗರಬತ್ತಿ ಆಗಿರ್ಬೋದು. ಈ ರೀತಿ ವಸ್ತುಗಳನ್ನ ನಾವು ಮನ್ಯಾಗ ಬಳಕೆ ಮಾಡೋಕ ಪ್ರಯತ್ನ ಮಾಡಿದ್ದೆ ಆಯ್ತು ಅಂದ್ರೆ ನಮ್ಮ ಆರೋಗ್ಯನೂ ಕೂಡ ವೃದ್ಧಿ ಆಗ್ತದೆ. ಹಾಗಾಗಿ ಒಂದು ರಾಜಕೀಯದಲ್ಲಿ ಮತ ಇದ್ರ ಆಧಾರಿತವಾಗಿ ಕ್ರೋಢೀಕರಣ ಆಗ್ಬೇಕು. ಎರಡನೇದು ಈ ನಂದಿಗೆ ಆಧಾರಿತವಾಗಿ ಉತ್ಪನ್ನಗಳು ಏನ್ ತಯಾರಾಗಿದಾವೆ ಅದನ್ನ ಬಳಕೆ ಮಾಡ್ಕೊಳ್ಳೋ. ಈ ಎರಡು ವಿಚಾರಗಳನ್ನ ತಿಳ್ಸಾಕೆ ನಾವು ಈ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದೀವಿ. ಇಲ್ಲಿ ವಿಶೇಷವಾಗಿ ನಮಗೆ ಒಳ್ಳೆ ಸಹಕಾರವನ್ನು ನೀಡಿದಂತ ಒಂದು ಗ್ರಾಮ ಅಂತಂದ್ರೆ ಆಯ್ಮಂಗಲ, <laughs> ನಾವು ನಿಜವಾಗಿ ನೆನಪಿಡುವಂತದ್ದು. ಹಾಗಾಗಿ ಇಲ್ಲಿ ಒಂದ್ ಸ್ವಲ್ಪ ಗ್ರಾಮದ ಪ್ರಮುಖರು ನಮಗೆಲ್ಲ ಮುಂದೆ ಸಹಕಾರ ನೀಡಿದಂತವ್ರು ಅಭಿಲಾಷ್ ಅನ್ನೋರು ಎರಡು ಮಾತುಗಳನ್ನ ಹಂಚ್ಕೋಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ನಮಸ್ತೆ, ಅಭಿಲಾಷ್ ಅಂತೇಳಿ, ಇಲ್ಲೇ ಪಕ್ಕದ ಗ್ರಾಮ ನಮ್ದು. ಐಮಂಗಳ ಅಂತಂದ್ರೆ ಇದ್ರ ಮೊದಲ ಹೆಸರು ಅಯ್ಯಪ್ಪ ಮಂಗಳ ಅಂತೇಳಿ ಶಾಸನಗಳಲ್ಲಿ ನೋಡ್ತೀವಿ ನಾವು. ಸುತ್ತಮುತ್ತ ಇದು ನೊಳಂಬ ಸಾಮ್ರಾಜ್ಯದಲ್ಲಿ ಬಹಳ ಉನ್ನತವಾಗಿದ್ದಂತಹ ನಗರ ಇದು. ಇಲ್ಲಿ ಕೋಟೆ ಮತ್ತೆ ಸುತ್ತಮುತ್ತ ಸೋಮಪ್ಪ ನಾಯಕ ಅಂತ ಕಟ್ಸಿರೋರು ಒಂದು ಕೋಟೆ ಇದೆ. ಆ ಕೋಟೆಯಲ್ಲಿ ವಿಶೇಷವಾಗಿ Nandi ವಿಗ್ರಹಗಳಿದೆ. ಎಲ್ಲಿ ನೋಡಿದ್ರು Nandi ವಿಗ್ರಹಗಳು ಸಿಗುತ್ತೆ. ಮೊನ್ನೆ ಇಲ್ಲಿ ರೋಡ್ ಹತ್ರ ಕ್ಲೀನ್ ಮಾಡ್ಬೇಕಾದ್ರೂ ಕೂಡ ಪಚ್ಚೆ ಕಲ್ಲಿಂದ ಕಡ್ದಿರೋಂಥದ್ದು Nandi ವಿಗ್ರಹ ಸಿಕ್ಕಿದೆ. ಆ ತರ ಇಲ್ಲಿ ನೊಣಬಿ ಸುತ್ತಮುತ್ತ ಬೇಕಾದಷ್ಟು Nandi ಇದೆ. ಇವ್ರು ಹೇಳಿದಾಗೆ Nandi ಪೂಜೆ ಮಾಡಿದಂತಹ ಸ್ಥಳ ಇದು. ಇಲ್ಲಿ ಪಕ್ಕದಲ್ಲೇ ಬಸವೇಶ್ವರ ಅಂತ ಬಸವೇಶ್ವರ ದೇವಸ್ಥಾನನೂ ಇದೆ ತಾಳ್ವಟ್ಟಿಯಲ್ಲಿ. ಇಲ್ಲೇ ಕೋಟೆಯಿಂದ ತಗೊಂಬಂದಿರೋಂಥ ವಿಗ್ರಹ ಅಂತೆ. ಅಲ್ಲಿ ನಮ್ಮ ಗ್ರಾಮದ ಆರಾಧ್ಯ ದೈವ ಅಂತಾನೂ ಕರಿತೀವಿ. ಅಂದ್ರೆ ಈ Nandi ಇವತ್ತು ಇವ್ರು ಹೇಳ್ದಾಗೆ ವಿನಾಶದ ಅಂಚಿಗೆ ಸರಿತಾ ಇದೆ. ಕಟ್ಟ ಅಂತ ಯುವಕರು ಕಡಿಮೆ ಆಗಿದ್ದಾರೆ. ಇಲ್ಲೇ ಹುಡುಕಿದ್ರೆ ಸುಮಾರು ನಮ್ಮ ಹೋಬಳಿಯಲ್ಲಿ ಪ್ರತಿ ಊರಿಗೂ ಒಂದೊಂದು ನಾಲ್ಕು ಜೊತೆ ಎತ್ತು ಸಿಗ್ಬೋದು. ನಾಟಿ ಹಸುಗಳು ಸಮೇತ ನಾಟಿ ಹಸುಗಳು ಹುಡುಕುವಂತ ಪರಿಸ್ಥಿತಿಯಲ್ಲಿದೆ. ಈ ಒಂದು ವಿಷಯವನ್ನ ಗಮನದಲ್ಲಿಟ್ಕೊಂಡು ಇವರ ಅಭಿಯಾನ ನಡೀತಾ ಇರೋ ಕಾರಣಕ್ಕೆ ನಾವೆಲ್ಲರೂ ಗ್ರಾಮಸ್ಥರು ಸಪೋರ್ಟ್ ಮಾಡಿದೀವಿ ಇವರಿಗೆ. ಇವರ ಮುಂದಿನ ಒಂದು ಪಾದಯಾತ್ರೆಯನ್ನು ಸುಗಮವಾಗಿ ಸಾಗ್ಲಿ, ಒಳ್ಳೆ ಉದ್ದೇಶದಿಂದ ಈ ಪಾದಯಾತ್ರೆ ನಡೀತಿರೋ ಕಾರಣಕ್ಕೆ ಇದೇ ರೀತಿ ಸಹಕಾರ ಮುಂದೆನೂ ಸಿಗ್ಲಿ ಅವರಿಗೆ ಅಂತಂದು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಈಗ ರೋಡಲ್ಲಿ ಈಗ ಇಲ್ಲಿಂದ ನೀವು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಯಾರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನಂಬರ್ ತಗೋಬೋದು, 9449303880. ಮತ್ತೆ ಕೇಳ್ಕೊಳ್ಳಿ, 9449303880. ಧನ್ಯವಾದ.